ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಅಖಿಲ ಭಾರತ ಬಹುಜನ ಸಮಾಜ ಪಕ್ಷದ ರಾಜ್ಯ ಉಪಾಧ್ಯಕ್ಷ ದತ್ತು ಸೂರ್ಯವಂಶಿಯವರ ನೇತೃತ್ವದಲ್ಲಿ ನರ್ಸಿಂಗ್ ಮಾನೆ ಅವರನ್ನು ಅಖಿಲ ಭಾರತ ಬಹುಜನ ಸಮಾಜ ಪಕ್ಷದ ಬೀದರ್ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು.
ಪಕ್ಷಕ್ಕೆ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಕ್ಷಕ್ಕೆ, ಮಾರ್ಸಂದ್ರ ಮುನಿಯಪ್ಪ ಸಾಹೇಬರಿಗೆ, ಮಾರ್ಸಂದ್ರ ಮುನಿಯಪ್ಪ ಸಾಹೇಬರಿಗೆ ಜಿಂದಾಬಾದ್, ಜಿಂದಾಬಾದ್.
ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಜಿಂದಾಬಾದ್.
ಹೇಳ್ರಿ.
ಈಗ ಮುಂಬರುವ ದಿನಗಳಲ್ಲಿ ಏನು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಏನು ಚುನಾವಣೆ ಅವಲ್ಲ, ಎಲ್ಲ ಪಕ್ಷಗಳು ಏನು ವರ್ಕ್ ಮಾಡ್ತವೆ. ನಾವು ಏನು ನಮ್ಮ ಪಕ್ಷಕ್ಕೆ ಬಲಪಡಿಸಿ ಹಳ್ಳಿ ಹಳ್ಳಿ ಹೋಗಿ ಏನದ ಬಾಡಿ ಮಾಡೋದು, ಊರು ಊರು ಹೋಗಿ TP, ZP, taluka panchayat, ಜಿಲ್ಲಾ ಪಂಚಾಯತ್ ಏನು ಬಾಡಿ ಮಾಡಿ ನಮ್ಮದು ಇದು ಒಂದು ಕ್ಯಾಂಡಿಡೇಟ್ ರೆಡಿ ಮಾಡಿ ಏನದ ಮುಂಬರುವ ಚುನಾವಣೆಯಲ್ಲಿ TP, ZP ನಾವು ಗೆಲ್ಲಿಸ್ಬೇಕೆಂಬ ಒಂದು ಉದ್ದೇಶದಿಂದ ನಾವು ಏನದ ಕೆಲಸ ಮಾಡ್ತೀವಿ ಅಷ್ಟೇ.
ಲಾಸ್ಟ್ ಕಲ್ಲಿ ಹೋಗ್ಬೇಕು.